ಎಲ್ಲೆಡೆ ಶರನವರಾತ್ರಿ ಸಂಭ್ರಮ ಹಿನ್ನೆಲೆ ಶ್ರೀರಂಗಪಟ್ಟಣದಲ್ಲಿ ಈ ದಂಪತಿಯ ದಸರಾ ಗೊಂಬೆ ಪ್ರದರ್ಶನದ ಮನೆ ಸಖತ್ ಗಮನ ಸೆಳೆದಿದೆ. ಇವರ ಮನೆಯಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಸಾಂಪ್ರದಾಯಿಕ ದಸರಾ ಗೊಂಬೆ ಕೂರಿಸುವಂತ ಸಂಪ್ರದಾಯ ವಾಡಿಕೆಯಲ್ಲಿದೆ. ಗೊಂಬೆಗಳನ್ನ ನೋಡೋದಕ್ಕೆ ಜನರು ಫುಲ್ ಫಿದಾ ಕೂಡ ಆಗಿದ್ದಾರೆ. ಶ್ರೀರಂಗಪಟ್ಟಣದ ಅರ್ಚಕ ಕೃಷ್ಣ ಶರ್ಮಾ ಮತ್ತು ಮಂಗಳ ದಂಪತಿಯ ಮನೆಯಲ್ಲಿ ಹೆಚ್ಚು ಅಂದದ ಗೊಂಬೆಗಳ ಪ್ರದರ್ಶನ ಆಗ್ತಾ ಇದೆ. ದೇಶದ ವಿವಿಧೆಡೆಯಿಂದ ಗೊಂಬೆಗಳನ್ನ ಖರೀದಿಸಿ ಗೊಂಬೆ ಕೂರಿಸಿದ್ದು ವಿಷ್ಣುವಿನ ದಶಾವತಾರ, ದಸರಾ ರಾಜ ದರ್ಬಾರ್, ಲಕ್ಷ್ಮೀನಾರಾಯಣ, ಶ್ರೀನಿವಾಸ್ ಪದ್ಮಾವತಿ, ಕುಸ್ತಿ ಅಖಾಡ, ಚಿತ್ರಣ, ಮೊಬೈಲ್ ಸೇರಿ ಹಲವು ತರಹದ ವಿಭಿನ್ನವಾದ ಪ್ರತಿಕೃತಿಗಳ ಪ್ರತಿಷ್ಠಾಪನೆಯನ್ನ ಕೂಡ ಮಾಡ್ತಿದ್ದಾರೆ.
ನಮ್ಮ ಈ ದಸರಾ ಸಂಪ್ರದಾಯ ಸಂಪ್ರದಾಯವನ್ನು ನಮ್ಮ ತಾಯಿಯವರು ನಡ್ಸ್ಕೊಂಡ್ ಬರ್ತಾಯಿದ್ರು. ಅವರ ಮಾರ್ಗದರ್ಶನದಿಂದ ಇವತ್ತಿನ ದಿನ ನಾವು ಈ ಒಂದು ದಸರಾ ಸಮಯದಲ್ಲಿ ಈ ಗೊಂಬೆ ಪ್ರದರ್ಶನ ಮಾಡ್ತಾ ಇದ್ದೀವಿ. ಹಂತ ಹಂತವಾಗಿ ಹಂತ ಹಂತವಾಗಿ ನಾವು ಯಾವ್ದು ಬೇರೆ ಊರಿಗೆ ಹೋದಾಗ ನಮ್ಮ ಎಲ್ಲೆಲ್ಲಿ ಗೊಂಬೆಗಳು ಚೆನ್ನಾಗಿ ಕಾಣುತ್ತೋ ಆ ಗೊಂಬೆಗಳನ್ನೆಲ್ಲ ತೊಗೊಂಡು ಅದನ್ನು ಕಲೆಕ್ಟ್ ಮಾಡಿ ಈ ಒಂದು ಮಟ್ಟಕ್ಕೆ ಒಂದು ಮೂರು ಸಾವಿರ ಗೊಂಬೆಗಳನ್ನ ಕಲೆಕ್ಷನ್ ಮಾಡಿದ್ದೀವಿ. ಇದರಲ್ಲಿ ಸುಮಾರು ಗೊಂಬೆಗಳು ಬರೀ ಫೇಸ್ ತೊಗೊಂಡು ಆ ಫೇಸ್ಗೆ ನಮ್ಮ ಮನೆಯವರು ಸ್ವತಃ ಅವರೇ ಒಂದು ದೇಹವನ್ನು ರೆಡಿ ಮಾಡಿ ಅಲಂಕಾರಗಳನ್ನು ಮಾಡ್ತಕ್ಕಂಥ ಒಂದು ಕಲೆ ಅವ್ರಿಗಿದೆ, ಅದನ್ನು ಮಾಡ್ಕೊಂಡು ಬಂದಿದ್ದಾರೆ. ಆ ಥರ ಆಗಿ ನಾವು ಒಂದು ಭಗವಂತನ ಆಶೀರ್ವಾದದಿಂದ ದೇವಿ ಅನುಗ್ರಹದಿಂದ ಈ ಸಂಪ್ರದಾಯವನ್ನು ಬೆಳೆಸ್ಕೊಂಡ್ ಬರ್ತಾ ಇದ್ವಿ.
ಗುರುಗಳೇ, ಈ ಗೊಂಬೆಗಳೆಲ್ಲ ಎಲ್ಲಿಂದ ತಂದಿದ್ರಿ, ಹೇಗೆಲ್ಲ ಇದ್ದು,
ಎಲ್ಲ ನಾವು ಎಲ್ಲೆಲ್ಲಿ ಯಾತ್ರೆ ಹೋಗ್ತೀವಿ, ಎಲ್ಲೆಲ್ಲಿ ಬೇರೆ ಊರಿಗೆ ಹೋಗ್ತಾ ಇರ್ತೀವಿ, ಎಲ್ಲೆಲ್ಲಿ ಚೆನ್ನಾಗಿ ಕಾಣುತ್ತೆ ನಮಗೆ ಆ ಜಾಗದಲ್ಲೆಲ್ಲ ಗೊಂಬೆಗಳನ್ನ ನಾವು ಒಂದೊಂದು ಸತಿ ಹೋದಾಗ ಒಂದು ಎರಡು ಐದು ಕಲ ಗೊಂಬೆಗಳನ್ನ ತೊಗೊಂಡು ನಾವು ಕಲೆಕ್ಟ್ ಮಾಡಿರೋದು.
ಎಷ್ಟು ವರ್ಷದಿಂದ ಕೂರಿಸಿದ್ರಿ ಗುರುಗಳೇ?
ಸುಮಾರು ನಾವೊಂದು ನಲವತ್ತು ವರ್ಷದಿಂದಲೂ ಕೂರಿಸ್ತಾ ಇದ್ದೀವಿ.
ಹಾಂ,
ಪ್ರತಿ ವರ್ಷವೂ ತಪ್ಪದೇ ಕೂರಿಸ್ತೀವಿ.
ಈಗ ಏನೇನು ಥೀಮ್ಸ್ಗಳು ಮಾಡಿದ್ರಿ ಈಗ ನೀವು ಇದರಲ್ಲಿ?
ಇದರಲ್ಲಿ ನಾವು ಭಗವಂತನ ಲೀಲೆಗಳು, ಕೃಷ್ಣ ಕೃಷ್ಣ ಲೀಲೆ, ವಿಷ್ಣು ದಶಾವತಾರ, ಆಮೇಲೆ ಅಷ್ಟಲಕ್ಷ್ಮಿಯರು, ಈ ಥರ ಆಗಿ ಭಗವಂತನ ಒಂದು ಲೀಲೆ ಏನಿದೆ, ಅವನ ಅವತಾರಗಳೇನಿದೆ ಅಷ್ಟನ್ನು ಆದಷ್ಟುವೇ ಕಲೆಕ್ಷನ್ ಮಾಡಿ ಆ ಗೊಂಬೆಗಳನ್ನ ಇಟ್ಟಿದ್ವಿ.
ದಸರಾ ಮಹೋತ್ಸವದ ಅಂಗವಾಗಿ ಅದ್ಭುತವಾಗಿ ನಾವು ಚಿಕ್ಕದ್ರಿಂದ ನೋಡ್ತಾ ಇದ್ದೋ, ಆದ್ರೆ ಇಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿರೋದ ಯಾವತ್ತೂ ನೋಡಿರಲ್ಲ.
ಹ್ಞೂ
ನಮ್ಮ ಮಕ್ಕಳು ಎಲ್ಲರನ್ನು ಕರ್ಕೊ ಬರ್ಬೇಕು ಅನ್ಕೊಂಡಿದೀವಿ.
ಹ್ಞೂ
ಇನ್ನೂ ಒಂದು ಹತ್ತು ದಿನ ಇರುತ್ತಂತೆ. ಇನ್ನು ಈ ನಮ್ಮ ಶ್ರೀರಂಗಪಟ್ಟಣ ಸುತ್ತಮುತ್ತಲಿನ ನಾಗರಿಕರು ಈ ಮ- ಪುಟ್ಟ ಮಕ್ಕಳನ್ನ ಕರ್ಕೊಬಂದು ಇದನ್ನ ನಮ್ಮ ಸಂಸ್ಕೃತಿನ ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ.
ಹ್ಞೂ ಹೇಗಿದೆ ಸರ್, ಎಷ್ಟೆಷ್ಟು ಗೊಂಬೆಗಳೆಲ್ಲ ನೋಡ್ತಿದ್ರಿ ಈಗ ಎಲ್ಲ?
ತುಂಬಾ ಚೆನ್ನಾಗಿದೆ ಸರ್. ನಾವು ಕಣ್ಣಿಂದ ನೋಡಿ ಅನುಭವಿಸ್ಬೇಕೇ ಹೊರತು ಇದನ್ನ ಮಾತಿಂದ ಹೇಳಿ ಸಾಧ್ಯ ಇಲ್ಲ. ಯಾರೇ ಆದ್ರೂ ಇದನ್ನ ಬಂದು ಕಣ್ಣಿಂದ ನೋಡಿ ಅನುಭವಿಸ್ಬೇಕು.
ನಮಸ್ತೆ, ನಾನು ಮಂಡ್ಯದಿಂದ ಬಂದಿರೋದು. ಇದೇ ಫಸ್ಟ್ ಟೈಮ್ ನಾನು ಈ ಗೊಂಬೆ ಮನೆಗೆ ಬಂದಿರೋದು.
ಹ್ಞೂ
ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಇಷ್ಟು ದೊಡ್ಡ ಕಲೆಕ್ಷನ್ಸ್ ನಾವ್ ಯಾವತ್ತೂ ನೋಡಿರ್ಲಿಲ್ಲ. ಮತ್ತೆ ಮಕ್ಳುಗಳಿಗೆ ಹೇಳ್ಕೊಡೋದಕ್ಕೆ ತುಂಬಾ ಚೆನ್ನಾಗಿದೆ. ಇಲ್ಲಿ ವಿಷ್ಣು ಅವತಾರಗಳಾಗ್ಬೋದು, ದುರ್ಗೆಯರ ಅವತಾರಗಳಾಗ್ಬೋದು, ಪ್ರತಿಯೊಂದನ್ನು ತುಂಬಾ ಖುಷಿ ಆಗ್ತಿದೆ ಇದನ್ನ ನೋಡಿ.
ಹ್ಞೂ
ಇನ್ನ ಈ ಕಲ್ಚರ್ನ ನಾವ್ ಮೇಂಟೈನ್ ಮಾಡ್ತಿದೀವಿ ಅಂತ ನೋಡೇ ತುಂಬಾ ಖುಷಿ ಆಗ್ತಿದೆ ನನ್ಗೆ. Thank you.
ಹೇಗನ್ನಿಸುತ್ತೆ ಮೇಡಮ್ ನಿಮಗಿದು? ತುಂಬ ಈ ಥರದ ಗೊಂಬೆಗಳೆಲ್ಲ ತುಂಬ ಕಲೆಕ್ಷನ್ ಇದೆ.
ತುಂಬಾ.
ಕಲೆಕ್ಷನ್ಸ್ ಇದೆ.
ಹ್ಞೂ
ಯಾವ್ದು ಕೂಡ ಯಾವ್ದನ್ನ ನೋಡಿ ಯಾವ್ದನ್ನ ಬಿಡೋದು ಅಂತಾನೆ ಗೊತ್ತಾಗ್ತಿಲ್ಲ ಇಲ್ಲಿ.
ಹ್ಞೂ.
ಪ್ರತಿ ಒಂದು ಚಿಕ್ಕ ಚಿಕ್ಕ ವಸ್ತುಗಳನ್ನು ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇವರು. ಅಂಡ್ ಪ್ರತಿ ಒಂದು ಈಗ ನೋಡಿದ್ದು ಈಗ ಮರ್ತೋಗೋ ತರ ಇದೆ, ಅಷ್ಟು ಲಾಟ್ ಆಫ್ ಕಲೆಕ್ಷನ್ಸ್ ಇದೆ ಇವ್ರದ್ದು. ನೋಡಕ್ ಒಂಥರ ತುಂಬಾ ಚೆನ್ನಾಗಿದೆ. ಕಣ್ ನಮ್ ಕಣ್ಣೆಲ್ಲಾನು ಕೂಡ ತುಂಬಾ ಖುಷಿ ಕೊಡ್ತಿದೆ ಅಂತ.